ಮಂಡ್ಯ ಜಿಲ್ಲಾ ಲಂಬಾಣಿ ಸೇವಾ ಸಂಘದ ವಿರುದ್ಧ ಮಾಜಿ ಸಚಿವೆ ಬಿಟಿ ಲಲಿತಾ ನಾಯಕ್ ಅವರು ಮಾಡಿರುವ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ ಅಂತ ಮಂಡ್ಯ ಜಿಲ್ಲಾ ಲಂಬಾಣಿ ಸೇವಾ ಸಂಘದ ಅಧ್ಯಕ್ಷ ಕೆ ವೆಂಕಟನಾಯಕ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೇ ಇಪ್ಪತ್ತೆರಡರಂದು ಮಾಜಿ ಸಚಿವೆ ಬಿಟಿ ಲಲಿತಾ ನಾಯಕ್ ಅವರು ಸಂಘದ ವಿರುದ್ಧ ಮಾಡಿರುವ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ, ಈ ಆರೋಪಗಳೆಲ್ಲವೂ ನಿರಾಧಾರವಾಗಿದೆ ಅಂತ ಸ್ಪಷ್ಟಪಡಿಸಿದರು. ಕೃಷ್ಣ ನಾಯಕ್ ಅವರು ಡಿಸೆಂಬರ್ ಆರು ಎರಡ್ ಸಾವಿರದ ಇಪ್ಪತ್ತರಂದು ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಬಿಟಿ ಲಲಿತಾ ನಾಯಕ್ ಹಾಗೂ ಕೃಷ್ಣ ನಾಯಕ್ ಅವರ ನಡುವೆ ಮೂವತ್ತು ವರ್ಷಗಳ ನಿವೇಶನ ಹಂಚಿಕೆ ಮತ್ತು ಇತರ ವಿಚಾರದಲ್ಲಿ ವ್ಯವಹಾರ ನಡೆಸಿದ್ದಾರೆ. ಲಂಬಾಣಿ ಮತ್ತು ಇತರೆ ಜನಾಂಗದವರನ್ನ ನಂಬಿಸಿ ಲಕ್ಷಾಂತರ ರೂಪಾಯಿ ಹಣ ಪಡೆದು ನಿವೇಶನದ ಹಕ್ಕುಪತ್ರ ಮತ್ತು ಮನೆಗಳನ್ನು ನಿರ್ಮಿಸಿಲ್ಲ. ಆದ್ದರಿಂದ ತಮ್ಮ ಮೇಲೆ ಎಲ್ಲಿ ಆರೋಪ ಬರುತ್ತೆ ಅನ್ನುವಂತಹ ಹಿನ್ನೆಲೆಯಲ್ಲಿ ನನ್ನ ವಿರುದ್ಧ ಮಾತನಾಡ್ತಿದ್ದಾರೆ ಅಂತ ದೂರಿದ್ರು. ಲಲಿತಾ ನಾಯಕ್ ಅವರು ತಮ್ಮ ಹಾಗೂ ತಮ್ಮ ಕುಟುಂಬದ ಮೇಲೆ ಮಾಡಿರುವ ಎಲ್ಲ ಆರೋಪಗಳು ನಿರಾಧಾರವಾಗಿದೆ, ಸತ್ಯಕ್ಕೆ ದೂರವಾಗಿದೆ ಅಂತ ತಿಳಿಸಿದ ಅವರು, ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಕಾನೂನು ಹೋರಾಟ ನಡೆಸಲಾಗುತ್ತೆ ಎಂದರು.
ಮಂಡ್ಯ ಜಿಲ್ಲಾ ಲಂಬಾಣಿ ಬಂಜಾರ ಸಂಘದ ಅಧ್ಯಕ್ಷನಾಗಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಲ್ಲಿ ಆಯ್ಕೆಯಾಗಿದ್ದೀನಿ. ಯಾವತ್ತು ದಿನಾಂಕ ನಮಗೆ ರಿಜಿಸ್ಟರ್ ಆಗ್ಬಿಡೋದು ಇಪ್ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಗೆ ರಿಜಿಸ್ಟರ್ ಆಗಿದೆ. ನಾನು ಇವತ್ತು ಬಂದಿರೋದು ಉದ್ದೇಶ B T Lalitha Nayak madam ಅವರು ಮಂಡ್ಯ ಜಿಲ್ಲಾ ಲಂಬಾಣಿ ಬಂಜಾರ ಸಂಘದ ವಿರುದ್ಧವಾಗಿ ಏನೊಂದು ಹೇಳಿಕೆ ಕೊಟ್ಟಿದ್ದಾರೆ. ಕೃಷ್ಣ ನಾಯ್ಕ ಅವರು ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ಏನು ಲೂಟಿ ಮಾಡಿದ್ದಾರೆ, ಹಗರಣ ಮಾಡಿದ್ದಾರೆ. ಅವರು ಏನು ಅವ್ರ ಪರಿವಾರದವರು ಲಕ್ಷ ಲಕ್ಷ ಹಣ ತಗೊಂಡಿದ್ದಾರೆ. ಅವರ ಹೆಂಡತಿ, ಮಕ್ಕಳು, ಅಳಿಯ ಏನೇನು ಹೆಸರೆಲ್ಲ ಹೇಳಿದ್ದಾರೆ. ಅದು ಎಷ್ಟು ನಿಜನ ಸುಳ್ಳನ ಅಂತ ನಾನು ಅದನ್ನು ತೀರ ಅದು ತಿಳಿಸೋಕ್ಕೋಸ್ಕರ ನಾನು ಬಂದಿದ್ದೀನಿ. ಮೊದಲನೇದಾಗಿ ಅವ್ರು ಹೇಳ್ತಾರೆ, ಬಿ ಟಿ ಲಲಿತಾ ನಾಯಕ್ ಬಡಾವಣೆ ನನ್ನಿಂದನೇ ಆಯಿತು, ನಾನೇ ಮಾಡಿದ್ದು, ನಾನು ಎಮ್ ಎಲ್ ಸಿ ಆಗಿದೆ, ನಾನು ಮಿನಿಸ್ಟರ್ ಆಗಿದೆ, ಆ ಟೈಮಲ್ಲಿ ನನಗೆ ಸರ್ಕಾರ ಗುರುತಿಸಿ ನಾನು ಕೊಡ್ತು ಅಂತ ಹೇಳ್ತಾರೆ ಅವರು. ಅವರು ಮಂಡ್ಯದವರು ಅನ್ನೋದಕ್ಕೆ ಮಂಡ್ಯದವರೇ ಅಲ್ಲ ಅವರು. ಯಾಕೆ ಗೌರ್ಮೆಂಟ್ ಇಲ್ಲೇ ಕೊಡ್ತು ಅವ್ರಿಗೆ? ಅವ್ರ ಊರಲ್ಲಿ ಜಾಗ ಇರಲಿಲ್ಲ, ಗೌರ್ಮೆಂಟ್ ತಗೊಳ್ಳೋ ಜಾಗ ಇರಲಿಲ್ಲ ಅವ್ರಿಗೆ. ಕೃಷ್ಣ ನಾಯಕ್ ಅವರು ಸಾವಿರದ ಒಂಬೈನೂರ ಎಂಬತ್ತ ಏಳರಿಂದ ಹೋರಾಟ ಮಾಡಿ ಅವರ ಆಟೋ ಸಂಘದ ಅಧ್ಯಕ್ಷರಾಗಿ, ಆಟೋ ಆಟೋ ಚಾಲಕರಾಗಿ, ಆಟೋ ಸಂಘದ ಅಧ್ಯಕ್ಷರಾಗಿ ಅವರು ಇಲ್ಲಿ ನಮ್ಮ ಜನಾಂಗದ ಏನು ಮಂಡ್ಯ ಡಿಸ್ಟಿಕ್ಲ ಏನು ಜನಾಂಗಗಳಿದ್ದಾರೆ, ನಮ್ಮ ಏನು ಲಂಬಾಣಿ ಜನಾಂಗಗಳಿದ್ದಾರೆ, ಅವ್ರನ್ನೆಲ್ಲ ಒಂದು ಎಲ್ಲ ಮಂಡ್ಯ ಡಿಸ್ಟಿಕ್ಕೆಲ್ಲ ಹೋರಾಟ ಮಾಡಿ ಆಟೋದಲ್ಲೇ ತಮ್ಮ ಜನ ಬಡವ ಜನ ಯಾರಿದ್ದಾರೆ, ಅವ್ರು ಯಾರು ಮನೆಯೆಲ್ಲ ನಿರಾಶ್ರಿತರಿದ್ದಾರೆ ಅಂಥವ್ರನ್ನೆಲ್ಲ ತಂದು ಕೂರಿಸಿ ಒಂದು ಜಾಗ ಮಾಡಬೇಕು ಅಂತ ಒಂದು ಚಿಕ್ಕದಾಗಿ ಒಂದು ಸಂಘ ಅಂತ ಕಟ್ಟಿದಂಥ ವ್ಯಕ್ತಿ ಶ್ರೀ ಕೃಷ್ಣ ನಾಯಕ್ ಅವರು. ದಿವಂಗತ ಇವರು ಸತ್ತೋಗಿದ್ದಾರೆ, ಅವ್ರು ಕಟ್ಟಿದಂಥ ಪಕ್ಷ ಇದು. ಕೃಷ್ಣ ನಾಯಕಗೂ ಬಿ ಟಿ ಲಲಿತಾ ನಾಯಕಗೂ ಯಾವುದೇ ಒಂದು ಸಂಬಂಧ ಇರಲ್ಲ. ಮಂಡ್ಯ ಜಿಲ್ಲೆ ಲಂಬಾಣಿ ಬಂಜಾರ ಸಂಘ ಆಗಲಿ ಇದಕ್ಕೆ ಆಗಲಿ ಯಾವುದೂ ಸಂಬಂಧ ಅವ್ರಿಗೆ ಇರಲ್ಲ. ತದನಂತರ ಯಾವುದೋ ಒಂದು ಫಂಕ್ಷನಲ್ಲಿ ಅವ್ರು ಭೇಟಿಯಾದಾಗ ಕೃಷ್ಣ ನಾಯಕ್ ಅವರು ಬಿ ಟಿ ಲಲಿತಾ ನಾಯಕ್ ಪರಿಚಯ ಆಗ್ತಾರೆ. ಆ ಪರಿಚಯ ಆದ ನಂತರ ಇವರ ಒಡನಾಟಗಳು ಅಂದರೆ ಇವರು ಮಾಜಿ ಎಮ್ ಎಲ್ ಸಿ ಆಗಿದ್ದರು, ನಮ್ಮ ಜನಾಂಗದವರಿದ್ದರು, ಹಾಗೂ ಈ ಆ ಥರ ಆಗಿ ಮತ್ತು ವಿದ್ಯಾವಂತರಿದ್ದರು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವನ್ನ ಜೊತೆಯಲ್ಲಿ ಹಾಕ್ಕೊಂಡು, ಮತ್ತು ಕೃಷ್ಣ ನಾಯಕ್ ಅವರಿಗೆ ಸ್ವಲ್ಪ ಬರವಣಿಗೆ ತುಂಬ ಕಡಿಮೆ, ಹೀಗಾಗಿ ಇವರು ನಮ್ಮ ಜನಾಂಗದವ್ರು ಅಂದ್ಬಿಟ್ಟು ಜೊತೆಲೆಲ್ಲ ಹೊರ ಪ್ರತಿಯೊಂದು ಹೋರಾಟದಲ್ಲೂ ಅವ್ರನ್ನ ಹಾಕೊಂಡು ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ನಮ್ಮ ಹತ್ರ ತುಂಬಾನೇ ಇದೆ. ನಾಯಕ್ ಮೇಲೆ ಏನು ಆರೋಪ ಮಾಡಿದ್ದಾರೆ, ಅರವತ್ತರಿಂದ ಎಪ್ಪತ್ತು ಲಕ್ಷ ಅಂತ ಏನು ಆರೋಪ ಮಾಡಿದ್ದಾರೆ, ಐವತ್ತರಿಂದ ಅರವತ್ತು ಲಕ್ಷ. ಇದು ಈಗ ನೀವೇ ಹೇಳಿದ್ದೀರಾ, ಗೌರ್ಮೆಂಟಿಗೆ ನೀವೇ ಲೆಟ್ರ್ ಬರ್ದಿದ್ದೀರಾ, ಇದೇ ಜನಾಂಗ ನಿಮ್ಮ ಇವ್ರ ಹತ್ರ ದುಡ್ಡು ಲಂಚ ತಗೊಂಡಿದ್ದಾರೆ ಅಂದ್ಬಿಟ್ಟು. ಆದ್ರೆ ಈ ಲೆಟ್ರು ನೀವು ಬರ್ದಿದ್ದೀರಾ ಹದಿಮೂರು ಎರಡ್ ಸಾವಿರದ ಹದಿಮೂರಲ್ಲಿ ಹೆಂಗ್ ಬರ್ದ್ರಿ? ಹಂಗಾದ್ರೆ ಈ ದುಡ್ಡು ತಿಂದವ್ರು ಯಾರು? ಈ ಹಣನ ಕೃಷ್ಣ ನಾಯಕ್ ತಗೊಂಡ್ರ, ಬಿ ಟಿ ಲಲಿತಾ ನಾಯಕ್ ತಗೊಂಡ್ರ? ಬಿ ಟಿ ಲಲಿತಾ ನಾಯಕ್ ಮೇಡಮ್ ಅವರೇ ನೀವೇ ಹೇಳ್ಬೇಕು ನಮ್ಗಿದ್ರು. ಸರ್ಕಾರಕ್ಕೆ ನೀವೇ ಬರೀತೀರಾ, ಮತ್ತೆ ಸರ್ಕಾರಕ್ಕೆ ನೀವು ಬರೆದ್ಮೇಲೆ ಮತ್ತೆ ಕೃಷ್ಣ ನಾಯಕ್ ಸತ್ತ ನಂತರ, ಅದು ಕೃಷ್ಣ ಕೃಷ್ಣ ನಾಯಕ್ ಬದುಕಿದಾಗ ಬಂದು ಎಷ್ಟೋ ಫಂಕ್ಷನ್ಗಳಲ್ಲಿ ಹೋಗಿದ್ದಾರೆ. ಪ್ರತಿಯೊಂದು ಫಂಕ್ಷನ್ನಲ್ಲೂ ಲಲಿತಾ ನಾಯಕನ ಬಿಟ್ಟು ಯಾವ ಕೆಲಸನೂ ಮಾಡಿಲ್ಲ. ಅಲ್ಲಿ ಕಣ್ಣು ಕಾಣದೇ ಇರುವಂಥದ್ದು ಯಾರು ಏನೂ ಇಲ್ಲ, ಅಲ್ಲಿ ಎಲ್ಲ ಬಿಲ್ಡಿಂಗ್ಗಳಿದ್ದಿದೆ, ಕಣ್ಣು ಕಾಣಲಿಲ್ಲ ನಿಮ್ಗೆ ಅವತ್ತು? ಕೃಷ್ಣ ನಾಯಕ್ ಸಾಯಕ್ಕಿಂತ ಮುಂಚೆ ಬಂದು ಒಂದು ಮಾತು ಹೇಳಿ ಯಾರು ಹೇಳ್ಬೋದಿತ್ತು, ತಮ್ಮಂಥವ್ರ ಮುಂದೆ ಬಂದು ಹೇಳ್ಬೋದಿತ್ತು. ಸತ್ತ ನಂತರ ಬಂದ್ಬಿಟ್ಟು ಅವನು ಆ ಥರ ಹಗರಣ ಮಾಡಿದ್ದಾನೆ, ಈ ಥರ ಹಗರಣ ಮಾಡಿದ್ದಾನೆ, ಐವತ್ತರಿಂದ ಅರವತ್ತು ಲಕ್ಷ ಲೂಟಿ ಮಾಡಿದ್ದಾನೆ, ಅವ್ನ ಹೆಂಡತಿ ಮಕ್ಕಳು ಇವತ್ತು ನಿಜ ನಮ್ಮದೇ ಕರೆ ನೋಡಿ. ಈ ಒಂದು ಮಾತು ನಮಗೆ ಎಷ್ಟು ಮನ್ಸಿಗೆ ನೋವಾಗುತ್ತೆ ಅಂದರೆ, ಈ ಅಮ್ಮ ನೋಡಿದ್ರೆ ರೌಡಿ ಥರ ಕಾಣ್ತಾರೆ ನಿಮಗೆ. ಇವ್ರು ಹೆದರಿಕೊಂಡು, ಅವರಿಂದ ಹೆದರಿಕೊಂಡು ಈ ಅಮ್ಮ ಹೋಗ್ತಾ ಇಲ್ಲ ಮನೆಗೆ, ಸ್ವಂತ ಮಗಳು ಮನೇಲಿ ಹೋಗಿ ವಾಸ ಮಾಡ್ತಾ ಇದ್ದಾಳೆ ಅನ್ನೋದಕ್ಕೆ ಪ್ರೂಫ್ ಇಲ್ಲ. ಹೊರಗಡೆ ಜನ ಇದ್ದಾರೆ. ಇವತ್ತೇನು ಇಲ್ಲಿ ಆರೋಪಗಳು ಮಾಡಿದೆ, ಕೃಷ್ಣನಾಯಕ್ ಲಂಚ ತಿಂದ ಆರೋಪ ಮಾಡಿದ ಹೊರಗಡೆ ಜನ ಕೂಡ ಕರ್ಸ್ಕೊ ಬಂದಿದ್ದೀನಿ. ತುಂಬ ಕೂಲಿ ವ್ಯಾಪಾರ, ಕೂಲಿ ಮಾಡುವಂಥ ಜನ ಅವರೆಲ್ಲ, ತರಕಾರಿ ವ್ಯಾಪಾರ ಮಾಡೋರು, ಹೂ ವ್ಯಾಪಾರ ಮಾಡೋರು, ಈ ಥರ ಜನ ಇದ್ದಾರೆ ಅವರೆಲ್ಲ. ಒಬ್ಬ ಸಂತೋಷ್ ಅಂತ ಬಂದಿದ್ದಾನೆ, ಅವನ ಪಾಪ ಅವ್ನ ಕಾಲು ಹೇಟಾಗಿದೆ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಕಾರ್ಯದರ್ಶಿ ಮಂಗಳಮ್ಮ, ವಕೀಲ ರಾಮಯ್ಯ, ನಾಗರಾಜು, ಕುಮಾರ್ ನಾಯಕ್, ಚಿಕ್ಕತಾಯಮ್ಮ ಉಪಸ್ಥಿತರಿದ್ದರು.